ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ ನಾನು ನಮ್ಮ ಉತ್ತರ ಕರ್ನಾಟಕದಾಗ ನಮ್ಮ ಸೈಡು ನಮ್ಮ ಮನೆಯೊಳಗೆ ಮಾಡುವಂಥ ಒಂದು ಒಗ್ಗರಣೆ ಮಂಡಕ್ಕಿ ತೋರಿಸ್ತೀನಿ. ಚುರುಮುರಿ ಚುರುಮುರಿ ಒಗ್ಗರಣೆನ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಭಾಳ ರುಚಿ ಆಗ್ತೈತಿ, ಎಲ್ಲರೂ ಇಷ್ಟಪಟ್ಟು ತಿನ್ನೋಂಥ ಒಂದು ರೆಸಿಪಿ ಇದು. ಒಂದು ದಪ್ಪನ ತಳದ ಬಾಳ್ಗೆ ಇಡಬೇಕು, 4 ಸ್ಪೂನ್ ಎಣ್ಣೆ ಹಾಕಬೇಕು. ಒಗ್ಗರಣೆಗೆ ಎಣ್ಣೆ ಜಾಸ್ತಿ ಬೇಕು, ಈರುಳ್ಳಿ ಜಾಸ್ತಿ ಬೇಕು. 4 ಸ್ಪೂನ್ ಎಣ್ಣೆ ಹಾಕಿ ಒಂದು ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಸಾಸಿವೆ ಹಾಕೋನು. ಸಾಸಿವೆ ಜೀರಿಗೆ ಚಟಪಟ ಅನ್ನಲಿ. ಇದು 2 ಪ್ಲೇಟ್ ಮಾಡಿ ತೋರ್ಸತ್ತ, ನಾ ಇಬ್ಬರಿಗೆ ಮಾಡಾಕತ್ತೀನಿ ನೋಡಿರಿ. ಸಾಸಿವೆ ಚಟಪಟ ಅನ್ನಲಿ, ಜೀರಿಗೆ ಫ್ರೈ ಆಗಲಿ, ಹಸಿ ಮೆಣಸಿನ್ಕಾಯಿ ಒಂದು 4 ಸಣ್ಣಗೆ ಹೆಚ್ಚಾಕನು, ಸ್ವಲ್ಪ ಕರಿಬೇವು ಹಾಕನು. ಅದೆಲ್ಲ ಫ್ರೈ ಆಗಿಂದ ಈರುಳ್ಳಿ ಹಾಕನು. 2 ಮೀಡಿಯಮ್ ಈರುಳ್ಳಿ, ದೊಡ್ಡ ಈರುಳ್ಳಿನ ಹಾಕ್ಯಾನ ನಾನು, ಸಣ್ಣಗೆ ಹೆಚ್ಚಿ ಅದು ಫ್ರೈ ಆಗಲಿ, ಹಸಿ ಸ್ಮೆಲ್ ಹೋಗಬೇಕು, ಅದು ಫ್ರೈ ಆಗ್ಬೇಕು ಎಣ್ಣೆಯೊಳಗೆ ಚೆಂದಾಗಿ. ಆನಂತರ ಒಂದು ಮೀಡಿಯಮ್ ಸೈಜಿನಕ್ಕಿಂತ ಚಿಕ್ಕದು ಚಿಕ್ಕ ಟೊಮೆಟೊ, ಒಂದು ಚಿಕ್ಕ ಟೊಮೆಟೊನ ಸಣ್ಣಕ್ಕೆ ಹೆಚ್ಚಾಕೇನಿ. ಟೊಮೆಟೊ ಹಾಕೋದ್ರಿಂದ ಭಾಳ ಟೇಸ್ಟ್ ಕೊಡ್ತೈತೆ ರೆಸಿಪಿ. ಅದು ಸ್ಮೂತಾಗಿ ಬೇಯಲಿ, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಚೆಂದಾಗಿ ಬೇಯಬೇಕು. ನೋಡಿರಿ, ಚೆಂದಾಗಿ ಬೇಯ್ಸೋಣ. ಸ್ವಲ್ಪ ಅರಿಶಿನ ಹಾಕಿ ಬೇಯ್ಸೋಣಿಲ್ಲೇ, ನಾನು ಅರಿಶಿನ ಒಂದೇ ಹಾಕೇನಿಲ್ಲೇ. ಇವಾಗ ಇಬ್ಬರಿಗೆ ಆಗಷ್ಟು, 2 ಪ್ಲೇಟಿಗೆ ಆಗಷ್ಟು ಚುರುಮುರಿನ ಸ್ವಚ್ಛ ಮಾಡ್ಕೊಂಡು ಅವನ್ನ 3-4 ಸತಿ ಧೂಳ ಗೀಳ ಇರ್ತೈತಲ್ಲ ತೊಳ್ಕೊಂಡು ಒಂದು ತಾಟಿಗೆ ಹಾಕೇನಿ. ಈಗಾಗಲೇ ಅವೆಲ್ಲ ನೀರು ಆರಿ ಹೋಗ್ಯಾವು ನೋಡಿರಿ, ಡ್ರೈ ಡ್ರೈ ಅದಾವು. ತಕ್ಕ ಮಟ್ಟಿಗೆ ನೆಂದಿರ್ಬೇಕು ಅವು, ಮತ್ತು ಭಾಳ ಸ್ಮೂತಾಗಿರಬಾರ್ದು. ಇದಕ್ಕೆ ಉಪ್ಪು ಹಾಕಿ ಕಲ್ಸಾತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ನಾವು ಒಗ್ಗರಣೆಗೆ ಹಾಕಿಲ್ಲ, ಇಲ್ಲೇ ಚುರುಮುರಿಗೆ ಹಾಕಿ ಕಲ್ಸೇನಿ. ಆಮೇಲೆ ಸಕ್ಕರೆ ಪುಟಾಣಿ ಪುಡಿ, 2 ಸ್ಪೂನ್ ಪುಟಾಣಿ, ಅರ್ಧ ಸ್ಪೂನ್ ಸಕ್ಕರೆನ ಪೌಡ್ರ್ ಮಾಡಿ ಈ ಥರ ಮೊದಲೇ ಕಲಸಿಬಿಡ್ಬೇಕು ಮಂಡಕ್ಕಿಗೆ. ಈ ಚುರುಮುರಿಗೆ ಕಡಲೆಪಪ್ಪು ಅಂತಾರೆ, ಮಂಡಕ್ಕಿ ಅಂತಾರೆ, ಚುರುಮುರಿ ಅಂತಾರೆ. ನಮ್ಮ ಉತ್ತರ ಕರ್ನಾಟಕದಾಗ ನಾವು ಚುರುಮುರಿ ಅಂತೀವಿ ನೋಡಿರಿ. ಈ ಥರ ಕಲಸಿಬಿಡ್ಬೇಕು, ಬಿಡಿ ಬಿಡಿಯಾಗಿ ಬರ್ತಾವೆ. ಯಾಕೆ ಕಲಸ್ಬೇಕು ಮೊದಲು ಅಂದ್ರೆ ಉಪ್ಪು ಈ ಪುಟಾಣಿ ಪೌಡ್ರು, ಸಕ್ಕರೆ ಪೌಡ್ರು ಇದ್ರಾಗ ಕಲಸಿರ ಚಂದಾಗಿ ಹೊಂದ್ಕೊತತಿ ಮತ್ತು ಬಿಡಿ ಬಿಡಿಯಾಗಿ ಬರ್ತತಿ. ಇಂಥ ಒಂಥರ ಮಿಜ್ಜಿ ಆಗಂಗಿಲ್ಲ, ಗುಂಪಿ ಆಗಂಗಿಲ್ಲ, ಬಿಡಿ ಬಿಡಿಯಾಗಿ ಉದುರು ಉದುರಾಗಿ ಬರ್ತಾವೆ ನೋಡಿರಿ. ಎಷ್ಟು ಸೂಪರಾಗಿ ಬಂದವು. ಇನ್ಮೇಲೆ ಈಗ ಮಾಡಿಟ್ಟಂಥ ಒಗ್ಗರಣೆಗೆ ಈ ಚುರುಮರಿನ ಹಾಕಿ ಕಲಸೋಣ, ಚೆಂದಾಗಿ ಮಿಕ್ಸ್ ಕೊಡೋಣ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿ ನೋಡೋಂಥವ್ರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳ ಜೊತೆಗೆ ವಂದನೆಗಳು. ಹೊಸಬ್ರು ಯಾರಾದರೂ ನೋಡ್ತೀರಿ, ಕೆಂಪು ಅಕ್ಷರದಾಗ ಸಬ್ಸ್ಕ್ರೈಬ್ ಅಂತ ಇರ್ತದೆ, ಪ್ರೆಸ್ ಮಾಡಿರಿ. ಪಕ್ಕಕ್ಕೆ ಬರೋ ಬೆಲ್ ಐಕನ್ ಪ್ರೆಸ್ ಮಾಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಹೊಸ ಹೊಸ ರೆಸಿಪಿ ಮಾಡೋಕೆ ಅವಶ್ಯ.
ನೋಡಿರಿ, ಪ್ಲೇಟಿಗೆ ಸರ್ವ್ ಮಾಡಿ ತೋರ್ಸಕತ್ತೇನೆ. ರೆಡಿ ಆದವು ನಮ್ಮ ಒಗ್ಗರಣೆ ಚುರುಮರಿ, ತೈಸಿ ಮಾಡಿದಂಥ ಒಗ್ಗರಣೆ ಚುರುಮರಿ. ಚುರುಮರಿ ಒಳಗೆ ನಾನಾ ಥರ ಮಾಡ್ತಾರೆ ರೀ. ಗಿರ್ಮಿಟ್ ಮಾಡ್ತಾರೆ ನಮ್ಮ ಹುಬ್ಬಳ್ಳಿ ಕಡೆ, ಸ್ಪೆಷಲ್ ಗಿರ್ಮಿಟ್ ಎಲ್ಲೂ ಸಿಗಂಗಿಲ್ಲ ಅಂಥದ್ದು. ಬೆಳ್ಳುಳ್ಳಿ ಮಂಡಕ್ಕಿ, ತೊಯ್ಸಿದ ಮಂಡಕ್ಕಿ, ಡ್ರೈ ಒಗ್ಗರಣೆ ಮಂಡಕ್ಕಿ, ಖಾರ ಮಂಡಕ್ಕಿ, ಮೈಸೂರು ಮಂಡಕ್ಕಿ, ನಾನಾ ಥರ ಮಾಡ್ತಾರೆ. ನಾ ಎಲ್ಲನೂ ಒಂದೊಂದಾಗಿ ಮಾಡಿ ತೋರಿಸ್ತೇನೆ ನಿಮ್ಗೆ. ನೋಡಿರಿ, ಪ್ಲೇಟಿಗೆ ಸರ್ವ್ ಮಾಡೇನಿ. ಇದು ಭಾಳ ರುಚಿಯಾಗಿರ್ತೈತಿ. ಇದು ಡಬಲ್ ರುಚಿ ಆಗ್ಬೇಕಂದ್ರೆ ಇದಕ್ಕೆ ಮೇಲೆ ಹಸಿ ಕೊಬ್ಬರಿ ತುರಿ ಹಾಕ್ಬೇಕು ನೋಡಿರಿ. ನಮ್ಮ ಮನೆಯೊಳಗಂತೂ ನಾವು ಉಪ್ಪಿಟ್ಟು, ಅವಲಕ್ಕಿ, ಮಂಡಕ್ಕಿ ಮಾಡ್ಯಾರ ಆ ಮಂಡಕ್ಕಿ ಅವಲಕ್ಕಿ ಉಪ್ಪಿಟ್ಟಿಗಿಂತ ಜಾಸ್ತಿ ಕೊಬ್ಬರಿ ತುರಿ ಹಾಕ್ಕೊಂಡು ತಿಂತೇವೆ. ಒಂದು ಸಲ ಹಂಗೆ ತಿಂದು ನೋಡಿರಿ ನೀವು, ಏನು ಟೇಸ್ಟ್ ಅಂತೀರಿ. ಮೇಲೆ ಕೊತ್ತಂಬರಿ ಹಾಕೊಂಡು ಸ್ವಲ್ಪ ಇಷ್ಟಾದ್ರೆ ಸಾಕು. ಬೇಕು ಅಂದ್ರೆ ಮನೆಯೊಳಗಿದ್ರೆ ಸೇವ್ ಹಾಕ್ರಿ ಒಂದು ನಾಲ್ಕು. ಏನು ರುಚಿ ಅಂತೀರಿ, ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ ಇವನ್ನ. ಆಮೇಲೆ ಬಿಸಿಬೇಳೆ ಬಾತಿಗೆ ಹಾಕ್ತೀವಲ್ಲ ಗುಳಿಗೆ, ಆ ಥರ ಗುಳಿಗಿದ್ರೆ ಒಂದು ನಾಲ್ಕು ಹಾಕ್ರಿ. ನೋಡಿರಿ, ಏನು ಕಲರ್ ಕಲರ್ ಸೂಪರಾಗಿ ಬಂದವು, ಭಾರಿ ಟೇಸ್ಟಿ ಆಗ್ಯಾವ. ನೀವು ಒಂದು ಸಲ ಟ್ರೈ ಮಾಡಿರಿ, ರುಚಿ ಬಗ್ಗೆ ಕಮೆಂಟ್ ಹಾಕ್ರಿ. ನಾ ಹಾಕಂಥ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೇನೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.